62ಕ್ಕೆ 5 ಲೆಸ್ಸು, 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 120 ರೂಪಾಯಿ, 120 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 140 ರೂಪಾಯಿ, 140 ರೂಪಾಯಿ SMS. 150 ರೂಪಾಯಿ, 150 ರೂಪಾಯಿ, 150 ರೂಪಾಯಿ SMS. 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120, 125, 130, 135, 140, 145, 150, 155, 160, 165, 170, 175, 175, 180, 185, 185, 185 ರೂಪಾಯಿ, 185 ರೂಪಾಯಿ SMS ಬರೀ. 43, 43ಕ್ಕೆ 4 ಲೆಸ್ಸು ಬೇಟ್. 3ಕ್ಕೆ 4 ಲೆಸ್ಸು, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120, 125 ರೂಪಾಯಿ, 130, 135 ರೂಪಾಯಿ, 140 ರೂಪಾಯಿ, 145 ರೂಪಾಯಿ, 150, 155, 160, 165 ರೂಪಾಯಿ, 165 ರೂಪಾಯಿ, 170 ರೂಪಾಯಿ, 170, 170 ರೂಪಾಯಿ ABC. 37 ಕ್ರೇಟು ಸುರೇಶ 37, 37ಕ್ಕೆ 3 ಲೆಸ್ಸು ಬೇಟ್. 150 ರೂಪಾಯಿ, 150, 155, 160, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ABC. 6 less bait. 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120 ರೂಪಾಯಿ, 120 ರೂಪಾಯಿ, 125 ರೂಪಾಯಿ, 130 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 140 ರೂಪಾಯಿ, 140 ರೂಪಾಯಿ, 140 ರೂಪಾಯಿ, 140 ರೂಪಾಯಿ SMS. ಬೇಟ್. 150 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 250 ರೂಪಾಯಿ. 80 ರೂಪಾಯಿ, 85 ರೂಪಾಯಿ, 90 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 115, 120, 125, 125, 130, 135, 130, 140, 145, 145, 150, 155, 155, 160, 165, 165, 170, 175, 175, 180, 185.
जना एवढी आजी परको जना आयची साई गुणी.
हाँ।
14 ಲೆಸ್ಸು ಬೇಟ್ 150 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 220, 225, 250, 250 ರೂಪಾಯಿ, 255, 260 ರೂಪಾಯಿ, 260, 265, 270, 275, 280, 280 ರೂಪಾಯಿ, 285, 285 ರೂಪಾಯಿ, 285. 300 ರೂಪಾಯಿ ಬಿಡಿ ಅಂತ ಇದ್ರು ಅವರು. 36, 36ಕ್ಕೆ 3 ಲೆಸ್ಸು. 80 ರೂಪಾಯಿ, 85 ರೂಪಾಯಿ, 90 ರೂಪಾಯಿ, 90 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120 ರೂಪಾಯಿ, 125 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 135 ರೂಪಾಯಿ, 135 ರೂಪಾಯಿ. ರೀತಿಶ್ ಬಿಡಿಯಪ್ಪ.